ಊರಿನೊಳಗ ಬಹಳ ದೊಡ್ಡ ಒಬ್ಬ ಸಾಹುಕಾರ. ಆತನ ಹೆಸರು ಏನಂತ ಕರೀತಿದ್ರು ಅಂದ್ರ ಸೌಡಿಲ್ಲದ ಸಾಹುಕಾರ ಅಂತಿದ್ರು ಅಂತ ನೋಡ್ರಿ. ಈ ಊರೊಳಗ ಒಂದಿಷ್ಟು ಅಡ್ಡ ಹೆಸರು ಬಿದ್ದಿರ್ತಾವ ನೋಡ್ರಿ. ಈ ಅಡ್ಡ ಹೆಸರು ಇವು ಏನ ಮಾಡಿದ್ರು ಹೋಗಂಗಿಲ್ಲ ಇವು. ಸೌಡಿಲ್ಲದ ಸಾಹುಕಾರ ಅಂತ ಎದಕ್ ಬಿದ್ದಿತ್ತು ಅಂದ್ರ ಅವನಿಗೆ, ಇವ್ ಯಾರ ಊರೊಳಗ ಒಬ್ಬ ಯಾರ ಹುಟ್ಟಿದ ಅಂದ್ರ ಅದನ್ನ ಒಂದು ತೊಟ್ಟಿಲ್ ಕಾರ್ಯ ಇತ್ತು ಅಂದ್ರ ಸೌಡಿಲ್ಲ ಅಂತ ಹೇಳ್ತೀನಂತ. ಯಾರ ಒಬ್ರು ತೀರ್ಕೊಂಡಾರ ಅಂದ್ರ ಅವಾಗ ಸೌಡಿಲ್ಲ. ಏನ್ರ ಬಂದ ಊರೊಳಗ ಕಾರ್ಯ ಐತ, ಫಂಕ್ಷನ್ ಐತ್ರ, ಯಾವ್ದ್ರ ಒಂದು ಕಾರ್ಯಕ್ರಮ ಐತ ಅಂದ್ರ ಒಟ್ಟ ಸೌಡಿಲ್ಲ ಸೌಡಿಲ್ಲ ಸೌಡಿಲ್ಲ. ಹಿಂಗಾಗಿ ಏನ್ ಕರಿತಿದ್ರ ಅಂದ್ರ ಸೌಡಿಲ್ಲದ ಸಾಹುಕಾರ ಅಂತ ಹೆಸರು ಬಿದ್ದು ಬಿಟ್ಟಿತ್ತು ಅಂದ. ಅವ್ ಎಟ್ಟ ಜಪನಿದ್ದ ಅಂದ್ರ ಭಯಂಕರ ಜಪನ್ರಿ. ಈ ಮನೆಯಿಂದ ಹೊರಗೆ ಹೋಗ್ಬೇಕಂದ್ರ 10 ಸಲ ವಿಚಾರ ಮಾಡ್ತೀನಂತ್ರಿ. ಎದಕ್ರಿ? ಚಪ್ಪಲಿ ಸವಿತಾವ ಅಂತ. ಮನೆ ಒಳಗ ಊದಿನ ಕಡ್ಡಿ, ಬರೇ ಎರಡ ಊದಿನ ಕಡ್ಡಿ ನೀವ್ ಎಷ್ಟ್ ದಿನ ಮಾಡ್ತೀರಿ? ಅಪ್ಪವ್ರ ಎಲ್ಲಿರಿ, ಬೆಳಗ್ಗೆ ಒಂದ್ ಅರ್ಧ ಗಂಟೆ ಒಳಗೆ ಎಲ್ಲ ಸವದ್ ಹೋಗ್ಬಿಡ್ತೈತ ಅದು ಊದಿನ ಕಡ್ಡಿ. ಎಷ್ಟ್ ದಿನ ಬರ್ಬೇಕ್ರಿ? ಆದ್ರೆ ವಿಚಾರ ಮಾಡ್ರಿ, 10 ದಿನ ಬರೇ ಚಪ್ಪಲಿ ಹೊರಗೆ ಹಾಕೊಂಡು ಹೋಗುವಂತ ಆ ಮನುಷ್ಯ, ವಿಚಾರ ಮಾಡುವಂತ ಮನುಷ್ಯ ಬರೇ 2 ಊದಿನ ಕಡ್ಡಿ ಒಂದು ತಿಂಗಳು ಮಾಡ್ತೀನಂತ ನೋಡ್ರಿ. ಯಾರಾದ್ರೇನ್ರಿ ಇಲ್ಲ ಅಂತ ಜಪನ್ರು, ಜಪನ್ ಶೆಟ್ರು ಯಾರಿಲ್ಲಲ್ರಿ? ಎದ್ರು ಹೇಳಂಗಿಲ್ಲ ಬಿಡ್ರಿ ನೀವು. ಯಾವಾಗ ನೋಡ್ರಿ ಆ ದೊಡ್ಡ ಜಪುನ ಶೆಟ್ಟ ಸೌಡಿಲ್ಲದ ಸಾಹುಕಾರ ಮನೆಯ ಮ್ಯಾಲ್ಗಡೆ ಒಂದ್ ಹೆಸರು ಹಾಕೊಂಡಿದ್ದಂತ. ಮನೆಯ ಮ್ಯಾಲ್ಗಡೆ ಒಂದು ಬೋರ್ಡ್ ಹಾಕೊಂಡಿರ್ತೀವಿ ನೀವೆಲ್ಲ ಇಲ್ಲಿರ್ತಾ ನೋಡ್ರಿ, ತಂದೆ ತಾಯಿ ಆಶೀರ್ವಾದ, ಗುರುವಿನ ಆಶೀರ್ವಾದ ಹಾಕಿರ್ತೀರಲ್ರಿ, ಚಲೋ ಚಲೋ ಹೆಸರು ಹಾಕಿರ್ತೀರಿ. ಆದ್ರ ಅವಂದು ಬೋರ್ಡ್ ಹಾಕಿದ್ನಂತ ಮನೆ ಮ್ಯಾಲ. ಏನ್ ಹಾಕಿದ್ದಾರಿ? ತತದನ ಕಂಪನಿ ಅಂತ ಹಾಕಿದ್ನಂತ. ಏನ್ರಿ ತತದನ ಕಂಪನಿ? ಇದೇನ್ರಿ ಅಪ್ಪವ್ರ, ಇದೇನ್ ವಿಶೇಷ ಐತಲ್ಲ? ಹಂಗಂದ್ರೆ ಏನ್ರಿ ಈ ತತದನ ಈ ಅಕ್ಷರಮಾಲೆ ಒಳಗ್ ಬರ್ತಾವ ಗೊತ್ತೇನ್ರಿ ನಮಗ? ಗೊತ್ತೇನ್ರಪ್ಪ ಹುಡುಗರೇ? ಗೊತ್ತಿಲ್ಲ. ಎದಕ್ಕರ ಸಾಲಿ ಹೋಗಿ ಎಲ್ಲದ್ರ ಮಾಸ್ತರ್ ನಿಮ್ ಸರ್ ಕಲ್ಸೋರ್ ಗೊತ್ತಿಲ್ಲ ಅಂತ ನೋಡ್ರಿ. ಹೆಸರು ಹೇಳ್ತೇನು ಸ್ವಲ್ಪ ಎದ್ ನಿಂತು ನಿಮ್ಮ ಅವ್ವ ಅಪ್ಪ ನೋಡಕತ್ತಿರ್ತಾರ ಎಲ್ಲರೂ. ಹೆಂಗಾಗ್ಯಾವ ಅಂದ್ರ ರೀ, ಮೊನ್ನೆ ಒಂದ್ ನಾ ಯೂಟ್ಯೂಬ್ ಒಳಗ್ ನೋಡ್ದೆ, ನಮ್ಮ ದೇಶದ ಪರಿಸ್ಥಿತಿ ಎಲ್ಲಿಗೆ ಹೊಂಟಿತ್ತಂದ್ರ ನಮ್ಮ ರಾಜ್ಯದ ಮುಖ್ಯಮಂತ್ರಿನ ಗೊತ್ತಿಲ್ಲ ಒಂದಿಷ್ಟು ಜನಕ್ಕೆ ಹೆಣ್ಮಕ್ಳಿಗೆ, ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿ ಯಾರು ಅನ್ನೋದು ಗೊತ್ತಿಲ್ಲ, ನಮ್ಮ ರಾಜ್ಯದಾಗ ಯಾರ್ಯಾರು ಸಚಿವರು ಅದವ್ರು ಅನ್ನೋದು ಗೊತ್ತಿಲ್ಲ. ಮುಂದೊಂದು ದಿನ ಹೆಂಗಕ್ಕತ್ತಂದ್ರ ಹಡದ ತಂದೆ ತಾಯಿನ ಯಾರಂತ ಕೇಳುವಂತ ಪರಿಸ್ಥಿತಿ ಒಳಗು ನಮ್ಮ ಮಕ್ಳು ಅದಾವ್ರಿ. ಹಂಗ ಬೆಳ್ಯಾಕತ್ತಾವ. ಯಾಕಂದ್ರ ಬರೇ ಸಾಲಿ ಜ್ಞಾನ ಸಾಲಿ ಜ್ಞಾನ ಬರೇ ತುಂಬಿ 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 ಮಕ್ಕಳನ್ನ ಹಾಳು ಮಾಡಾಕತ್ತೀರಿ ನೀವು. ನನ್ನ ಮಗ ಬಾಳ ಚಲೋ ಓದ್ಬೇಕ್ರಿ ಅಪ್ಪರ, ನನ್ನ ಮಗಳ ಬಾಳ ಚಲೋ ಓದ್ಬೇಕ್ರಿ, ದೊಡ್ಡ ದೊಡ್ಡ ಕಾನ್ವೆಂಟ್ ಸ್ಕೂಲಿಗೆ, ದೊಡ್ಡ ದೊಡ್ಡ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಒಳಗ ಒಯ್ದಿಟ್ಟು ನೋಡ್ಬೇಕು ಅಪ್ಪರ, ನನ್ನ ಮಗ ಅಲ್ಲದನ್ರಿ ಇಂಗ್ಲಿಷ್ ಓದ್ತಾನ್ರಿ, ಬಹಳ ಚಲೋ ನೋಡ್ಬೇಕ್ರ ಅವ್ನ ನಾಲೆಜ್, ಕನ್ನಡ ಬರುತ್ರಿ ಅಪ್ಪರ, ಇಂಗ್ಲಿಷ್ ಬರುತ್ರಿ, ಹಿಂದಿ ಬರುತ್ರಿ, 7 ಲ್ಯಾಂಗ್ವೇಜ್ ಮಾತಾಡ್ತಾನ್ರಿ ಅಂತ ಏನ್ ತಾಯಿಗಳು ಹೊಗಳಾಕತ್ತಿರ್ತಾರ. ಆದ್ರ ನೋಡಿದ್ರ ಮನೆಯ ಸಂಸ್ಕಾರ ಅಂತೂ ಜೀರೋ, ಅದು ಶೂನ್ಯ. ಎಟ್ಟ ಕಲಸ್ರಿ ಬಾ, ಮನೆಯ ಸಂಸ್ಕಾರ ಅನ್ನೋದು ಇರ್ಲಿಲ್ಲ ಅಂದ್ರೆ ತಗೊಂಡ್ ಏನ್ ಮಾಡ್ತೀರಿ?
ನೋಡ್ರಿ, ಯಾವಾಗ ಆ ತತ ದದನ ಕಂಪನಿ ಅಂತ ಹಾಕಿದ್ದ, ಕಕ ಗಗನ ಚಚ ಜಜನ ತತ ದದನ ಅಂತ ಬರ್ತಾವಲ್ರಿ. ತತ ದದನ ಅಂದ್ರ ತಂದೆ ತಾತನ ಕಾಲದಿಂದಲೂ ದಾನ ಧರ್ಮ ನ ಅಂತ. ಏನ್ರಿ? ತಂದೆ ತಾತನ ಕಾಲದಿಂದಲೂ ದಾನ ಧರ್ಮ ನ ತತ ದದನ ಕಂಪನಿ. ಇದೇನ್ರಿ ಒಬ್ಬರು ಬಹಳ ವಿಶೇಷ ಐತಲ್ರಿ. ಆ ಬೋರ್ಡ್ ಹಾಕಿದ್ದ, ಕಂಪನಿ ಅಂತ ಹೆಸರು ಹಾಕಿದ್ದ. ಯಾರ ಬಂದ್ರು ಕೂಡ ಬಂದು ಅಗಳ ಕೊಟ್ಟವಲ್ಲ, ಮತ್ತ ಊದಿನ ಕಟ್ಟಿನ ಒಂದು ತಿಂಗಳು ಮಾಡ್ತಾನ ಅವ್ರ ಕೊಡ್ತಾನೇನ್ರಿ ಅವ. ಅಂತವನ ಮನೆಗೆ ಒಬ್ಬ ಭಿಕ್ಷುಕ ಬಂದ ಅಂತ ನೋಡ್ರಿ. ಕೊಟ್ರ ಕೊಟ್ಟಾನೇನ್ರಿ? ಸುಮ್ಮ ಬೋರ್ಡ್ ನೋಡ್ಕೊಂಡ್ ಸುಮ್ಮ ಉಲ್ಟಾ ಹೋಗ್ಬೇಕಾಗಿತ್ತ ಅವ. ಅಂತವನ್ ಮನೆಗೆ ಭಿಕ್ಷುಕ ಬಂದಾನ ಇವ. ಕೊಡ್ಲಾರ್ದವನ ಮನೆಗೆ ಕೊಡ ಇಸ್ಕೊಳಕ ಬಂದಾನ. ಯಾವಾಗ ಪಾತ್ರೆ ಹಿಡ್ಕೊಂಡು ಭಿಕ್ಷಾಂದೇಹಿ ಅಂತ ಬರ್ತಾನ, ಮನೆ ಒಳಗ ಗಂಡ ಏನ್ ಸೌಡಿಲ್ಲದ ಸಾಹುಕಾರ ಹೊರಗ್ ಹೋಗಿದ್ದ. ಬೆಳೆ ಬೆಳಗ್ಗೆ ಆಫೀಸಿಗೆ ಹೊಲಕ್ಕೆ ಹೋಗಿದ್ದ. ಮನೆ ಒಳಗ ಹೆಂಡತಿ ಒಬ್ಬಕ್ಕೆ ಇತ್ತು. ಯಾವಾಗ ಭಿಕ್ಷಾಂದೇಹಿ ಅಂತ ಬೆಳಗ್ಗೆ ಬರ್ತಾನೆ, ಅವಾಗ ಆಕೆ ಅಂದ್ಲು, ನಮ್ಮ ಮನೆ ಒಳಗೆ ಏನು ನೀಡಂಗಿಲ್ಲ, ಮುಂದ್ ಹೋಗು ಅಂತ ಅಂದಕ್ಕೆ. ಅವಾಗ ಅವ ಅಂದ, ನೀಡಿಸ್ಕೊಳ್ಳುವರೆಗೂ ನಾ ಹೋಗಂಗಿಲ್ಲ ಅಂದ. ಮ್ಯಾಲ ಬೋರ್ಡ್ ನೋಡಿಲ್ಲ ನೀನು, ನನಗ ಓದಾಕ ಬಂದ್ರ ನಾನ್ಯಾಕ ಭಿಕ್ಷುಕಕ್ಕಿನ್ನಿ ಅಂದ. ನನಗ ಓದಾಕ ಬಂದಿದ್ರ ನಾನ್ಯಾಕ ಭಿಕ್ಷುಕಕ್ಕಿದ್ದೆ? ಓಹೋ, ಹಂಗೇನ್? ಆಕೆ ಓದಿದ್ಲು ತದದನ ಕಂಪನಿ ಅಂದ್ರೆ ಏನ್ರಿ ಅಂದ. ತಂದೆ ತಾತನ ಕಾಲದಿಂದಲೂ ದಾನ ಧರ್ಮ ನ ಕಂಪನಿ ಅಂದ್ಲಕ್ಕಿ. ಅವಾಗ ಅವ ಅಂದ, ನಿಮ್ದು ಕಂಪನಿ ಬಾಳ ಚಲೋ ಐತಿ ಬಿಡ್ರಿ ಅವ, ನನ್ನ ಕಂಪನಿ ಕೇಳಿರೇ ನೀವು? ಏನಪ್ಪಾ ನಿಮ್ದು ಕಂಪನಿ ಅಂತದು? ನನ್ನ ಕಂಪನಿ ಒಂದೈತ್ರಿ, ತಂದೆ ತಾತನ ಕಾಲದಿಂದಲೂ ದಾನ ಧರ್ಮ ನೀಡಿಸ್ಕೊಳ್ಳೋವರೆಗೂ ನಾ ಮುಂದೆ ಹೋಗಂಗಿಲ್ಲ ಅಂತ ನಂದೊಂದ್ ಕಂಪನಿ ಐತ್ರಿ ಅಂದ. ನೋಡ್ರಿ ಎಷ್ಟು ಶಾನೆ ಅದ ನಾವ್. ಎದಕ್ ಹೊಡೆದ್ರಿ ಚಪ್ಪಾಳಿ? ನಿಮ್ದು ಅದ ಕಂಪನಿ ಏನ್ರಿ? ಯಾವಾಗ ಭಿಕ್ಷುಕ ನೋಡ್ರಿ ಪಾತ್ರೆ ಹಿಡ್ಕೊಂಡು ನೀಡಿಸ್ಕೊಳ್ಳೋವರೆಗೂ ಮುಂದೆ ಹೋಗಂಗಿಲ್ಲ ಅಂದ. ಆಕೆ ಅಂದ್ಲು, ನಾನು ನೀಡಂಗಿಲ್ಲ, ಇವ ಬೇಕಂತ ಇವ ನೀಡಂಗಿಲ್ಲ ಅಂತ ಆಕೆ. ಹಿಂಗ ನಡೀತ್ರಿ ಒಂದ್ 10-15 ನಿಮಿಷ, ಅರ್ಧ ತಾಸ, ಒಂದ್ ತಾಸ ಆತು. ಬಾಳ ಹೈರಾಣಾಗಿ ನಿಂತ್ರ ನಿಲ್ಲು, ಎಲ್ಲಿ ತನಕ ನಿಲ್ತಿ ನೋಡೋಣ ಅಂತ ತಿಳ್ಕೊಂಡು ಹೋಗಿ ಕದ ಹಾಕೊಂಡ್ಲಕ್ಕಿ. ಯಾವಾಗ ಕದ ಹಾಕೊಂಡ್ಲು, ಈ ಹೊರಗೆ ನಿಂತ ಬಾಗಲ ಮುಂದ ಭಿಕ್ಷಾಂದೇಹಿ ಭಿಕ್ಷಾಂದೇಹಿ, ಯವ್ವ ಏನಾದ್ರೂ ಇದ್ರ ನೀಡು. ಒಂದ್ ತಾಸಂದ 2 ತಾಸಂದ ಆಕೆ ಸುಮ್ಮ ಟಿವಿ ಹಾಕೊಂಡು ಮಸ್ತ್ ಜೋರ್ ಸೌಂಡ್ ಇಟ್ಕೊಂಡು ಒಳಗ್ ಕುಂತ್ಲಕ್ಕಿ.
ಸಾಯಂಕಾಲ ಆಯ್ತು. ಸಾಯಂಕಾಲ ಗಂಡ ಬಂದ ಮನೆಗೆ. ಬಂದ ನೋಡ್ತಾನ, ಇದೇನಿದು ಕತ್ತಲ್ದಾಗ ಟಿವಿ ಜೋರ್ ಸೌಂಡ್ ಇಟ್ಕೊಂಡು ಕದ ಹಾಕೊಂಡು ಕೂತಿಯಲ್ಲ, ಯಾಕೆ ಏನಾಗತ್ತ? ಏನಿಲ್ರಿ, ಹೊರಗೊಬ್ಬ ಭಿಕ್ಷುಕ ಬಂದಾನ, ನಮ್ ಮನೆ ಒಳಗ ನೀಡಿಸ್ಕೊಳ್ಳೋವರೆಗೂ ಮುಂದ್ ಹೋಗಂಗಿಲ್ಲ ಅಂದಾನ. ಮತ್ತ ನಮ್ ಮನಿ ರೂಲ್ಸ್ ಹೇಳಿಲ್ಲ ನೀ, ನಮ್ ಮನಿ ಬೋರ್ಡ್ ಬಗ್ಗೆ ಹೇಳಿಲ್ಲ ನೀ ಅವನ ಮುಂದ? ಹೇಳಿನ್ರಿ, ಆದ್ರೂ ಕೇಳೋಲಾಗೆ ನಾವು. ಆಯ್ತು ತಡಿ ಅಂತ ಹಿಂಗ ಏರ್ಸಿದಾರ ಮ್ಯಾಲ. ಮ್ಯಾಲ ಏರ್ಸಿದ ಬಾಳ ಚಲೋ ಮಸ್ತ್ ಬಡಿಯೋರಂಗ ಹೋದ ಇವ. ಹೊರಗ ಹೋದವನ, ಏ ಮ್ಯಾಲ ನೋಡಿಲ್ಲೇನು ಬೋರ್ಡು, ತಿಳಿಯಂಗಿಲ್ಲ ನೀನು, ನಮ್ ಮನೆ ಒಳಗ ಏನು ನೀಡಂಗಿಲ್ಲ ನಾವು, ನನ್ನ ಕಾಲದಿಂದ ಅಲ್ಲ, ನಮ್ಮಪ್ಪ ನಮ್ಮ ಮುತ್ತಜ್ಜ ನಮ್ಮ ಅಜ್ಜನ ಅಜ್ಜ ಅಜ್ಜನ ಕಾಲದಿಂದಲೂ ಏನು ನೀಡಿಲ್ಲ ಮನೆ ಒಳಗ, ಸುಮ್ಮನ್ ಹೋಗ ಅಂದ. ಅವಾಗ ಅವ ಅಂದ, ನಮ್ದು ಒಂದ್ ಐತ್ರಿ ಪರಂಪರೆ, ನಮ್ಮ ಅಜ್ಜ ನಮ್ಮ ಮುತ್ತಜ್ಜ ನಮ್ಮ ಅಜ್ಜನ ಅಜ್ಜನ ಕಾಲದಿಂದ ನಾನು ನೀಡಿಸ್ಕೊಳ್ಳುವರೆಗೂ ಹೋಗಂಗಿಲ್ಲ ನಾನು. ಯಾವಾಗ ಹಿಂಗ ಅಂದ, ಒಬ್ರಿಗೊಬ್ರು ಬಿತ್ ನೋಡ್ರಿ. ಇವ ಹೋಗ್ಲಾರ್ದವ ಹಠ, ಇವ ನೀಡಂಗಿಲ್ಲನು ಹಠ, ಇಬ್ರು ಹಠಕ್ಕೆ ಬಿದ್ದು ಒಳಗ್ ಹೋದ ಇವ ಕದಾ ಮುಚ್ಕೊಂಡು. ರಾತ್ರಿ 8 ಗಂಟೆ ಆದ್ರೂ ಬೆಳಿಗ್ಗೆ ಬಂದು ಹಂಗ ಕೂತ ನೋಡ್ರಿ ಬಾಗಿಲ ಮುಂದೆ ಅವ ಭಿಕ್ಷುಕ. ಅವ್ರಿಗೇನ್ರಿ ಎರಡೆರಡ್ ದಿನ ಮೂರ್ ಮೂರ್ ದಿನ ಉಪವಾಸ ಇದ್ದ ರೂಢಿ ಇರ್ತಾವ ಅವ್ರಿಗೆ ಭಿಕ್ಷುಕರಿಗೆ. ಯಾವಾಗ ಹಂಗ ಕುಂತ ಬಾಗಿಲ ಮುಂದು ರಾತ್ರಿ 8-9 ಗಂಟೆ ಆಯ್ತು. ಹೆಂಡತಿ ಹೇಳಿದ, ಮತ್ತ ಹೊಟ್ಟೆಂತೂ ಹಸುದು ಬಂದಿನಿ, ಬೆಳಿಗ್ಗೆ ನಾಷ್ಟಾ ಮಾಡಿ ಹೋದ, ಹೊಟ್ಟಿಗಂತೂ ಏನೂ ಇಲ್ಲ, ಮತ್ತ ಸ್ವಲ್ಪ ಏನ್ರ ಅಡಿಗೆ ಮಾಡ್ತೇನ? ಆಕೆ ಆಯ್ತಂತ ತಿಳ್ಕೊಂಡು ಅಡಿಗೆ ಮನೆಗೆ ಹೋಗಿ ಅಡಿಗೆ ಮಾಡಾಕ್ ಹಿಂಗೇನ್ ಹಿಂಗ ತೆಗ್ಯಾಕತ್ತಿದ್ಲು ಬಾಂಡೆ ಸಾಮಾನುಗಳು. ಯಾವಾಗ ಬಾಂಡೆ ಸಾಮಾನ್ ಹಿಂಗ ತೆಗ್ಯಾಕತ್ತಿದ್ಲು, ಕಿಟಕ್ಯಾ ಬಂದ ನಿಂತ ನೋಡ್ರಿ ಅವ. ಕಿಟಕ್ಯಾ ಬಂದ ಅಡಿಗೆ ಮಾಡಿದೆ ಅಂದ್ರೆ ಒಳಗ ನುಗ್ಗುತ್ತೀನಿ, ಕದ ಬಡದ ಒಳಗ ನುಗ್ಗುತ್ತೀನಿ ಅಂದ. ಅವ್ ನೋಡ್ರಿ ಎಷ್ಟು ಚೀಸ್ ಅದನವ, ತಾನು ಹೊಟ್ಟೆ ಖಾಲಿ ಇರ್ಬೇಕು, ಇವ್ರದ್ದು ಹೊಟ್ಟೆ ಖಾಲಿ ಇರ್ಸ್ಬೇಕಂತ ಅವ. ಇವ್ರಿಗೆ ಏನು ಕೊಡಬಾರ್ದು, ಎಷ್ಟು ದಿನ ಉಪವಾಸ ಇರ್ತಾರ ನೋಡೇ ಬಿಡೋಣ ಅಂತ ಅವ. ಯಾವಾಗ ಕಿಟಕಿಯಾಗ ಹಿಂಗ ಅಂದ, ಆಕಿ ಹೋದ್ ನೋಡ್ರಿ ಪಡ್ಶಾಲಿಗೆ. ಹೇ ನಾ ಅಡಿಗೆ ಮಾಡಂಗಿಲ್ರಿ ಇವತ್ತು, ಸುಮ್ ಉಪವಾಸ ಮಕ್ಕೋನು. ಅವನು ನೋಡೋಣ ಎಷ್ಟ್ ಹಠ ಐತ್ ನೋಡೋಣ ಒಂದು. ಬೆಳಗ್ಗೆ ಏನ್ರ ತಿಂದ್ರ ಆತ, ರಾತ್ರಿ ಮಲಗಿದ್ರೆ ಏನ್ರ ಮಾಡಿ ಕೊಡ್ತೀನಿ, ಸುಮ್ ಮಕ್ಕೋರಿ ಅಂದಕ್ಕೆ. ಆಯ್ತಂತ ತಿಳ್ಕೊಂಡು ಪಾಪ ಗಂಡ ಹೆಂಡತಿ ಮಾತ್ ಕೇಳಬೇಕು, ಸುಮ್ ಮಕ್ಕೊಂಡ. ಮತ್ತ ಬೆಳಿಗ್ಗೆ ಎದ್ದು ಕುಡಿನ ಏ ಹೋಗ್ಯಾನ ಬಿಡ ಅಂತ ತಿಳ್ಕೊಂಡು ಫ್ರೆಶ್ ಅಪ್ ಆಗಿ ಹಿಂಗ ಬಂದ್ ಕದಾ ತೆಗಿತಾರ, ಬಾಗಿಲ್ ಮುಂದೆ ಕುಂತಿದ್ದ ಭಿಕ್ಷಾಂದೇ ಅಂದ. ಮತ್ ಅವಾಗ ಹನಿ ಹನಿ ಜಚ್ಕೊಂಡ, ಇದೇನಿದು ಭಿಕ್ಷುಕ ಇವತ್ತು ಒಟ್ಟು ಬಿಡಂಗ್ ಕಾಣಂಗಿಲ್ಲ ನಮಗಂತ ತಿಳ್ಕೊಂಡು, ಏ ಒಕ್ಕೆ ಇಲ್ಲ ಅಂದ. ಹೋಗಂಗಿಲ್ರಿ ಅಂದ. ಹೋಗಂಗಿಲ್ಲ, ಏನಾದ್ರೂ ಇದ್ರ ನೀಡ್ರ ಹೊಕ್ಕೇನಿ ಆಯ್ತಂತ ತಿಳ್ಕೊಂಡು ಹೊರಗಿಂದೆಲ್ಲ ಕಸ ಹುಡುಗಿ ಗಂಡ ಹೆಂಡತಿಗೆ ಹೇಳಿದ, ಮತ್ತ ಅವಂತೂ ಹೋಗಂಗಿಲ್ಲ, ನಾನ ಹೊರಗೆ ಏನ್ರ ನೋಡ್ತೀನಿ, ಸಿಕ್ಕರ ತಿಂತೀನಿ, ಇರ್ಲಿಕ್ಕಂದ್ರ ಹಂಗ ಆಫೀಸ್ ಹೋಗ್ತೀನಿ, ಸಾಯಂಕಾಲ ಬರ್ತೀನಿ ಅಂತ ಹೇಳಿ ಹೋದ. ಇದು ಪಾಪ ಮನೆ ಒಳಗಿದು ಉಪವಾಸ ಇದು. ಇದು ಉಪವಾಸ ಸುಮ್ಮ ಒಂದು ತುತ್ತು ಏನ್ರ ಅವನಿಗೆ ನೀರು ಬಿಟ್ಟಿದ್ರ ಸುಮ್ಮ ಆರಾಮ್ ಹೊಟ್ಟಿ ತುಂಬ್ಕೊಂಡು ಆರಾಮ್ ಕೂಡ್ಬೋದಾಗಿತ್ತು. ನೋಡ್ರಿ ಎಷ್ಟು ಜಿಪ್ಪುಂಡ್ರದಾರ, ಒಂದು ತುತ್ತು ನೀಡಾಕ ಹಿಂದ್ ಮುಂದ್ ನೋಡಾಕತ್ತಾವು.
ಯಾವಾಗ ಆಫೀಸಿಗೆ ಹೋದ, ಮನೆ ಒಳಗ ಈಕೆ ಏನು ಮಾಡ್ಲಾರ್ದ ಹಂಗ ಕುಂತ ಕದ ಮುಚ್ಕೊಂಡು. ಅವ ಈಕೆ ಅಡಿಗೆ ಮನೆ ಹೋಗೋದೇ ತಡ ಅವ ಕದ ಬಿಡೋ ರಪ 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 ಅಂತ ಕಿಟಕಿಯ ಬಂದ್ ಹಣಿಕೆ ಹಾಕೊಂಡ್ ಒದರವ. ಈಕೆ ಸುಮ್ ಬಂದ್ ಪಡಶಾಲೆ ಒಳಗ್ ಕುಡಕ್ ಈಕಿ ಬೇಡ ಬೇಡ ತಡಿ ಅಂತ. ಮತ್ತ ಸಾಯಂಕಾಲ ಆತ್ ನೋಡ್ರಿ. ಸಾಯಂಕಾಲ ಆಯ್ತು, ಮತ್ತ ಬಾಗಿಲ ಮುಂದೆ ಬಂದ್ ಕೂತಿದ್ದ. ಅವ್ ಗಂಡ ಬಂದ. ಗಂಡ ಬಂದ್ ನೋಡಿದ, ಇವನ ಹೋಗಿಲ್ಲೇನ? ಹೋಗೇ ಇಲ್ಲ ನೋಡ್ರಿ ಇವನ. 2 ದಿನ ಆತ ಹೆಂಗ ಕೂತಾನ ಹಂಗ ಕೂತಾನ, ಬಿದ್ರಗೊಂಬ ಕೂತಂಗ. ಯಾವಾಗ ಹಂಗ ಕೂತಿದ್ದ, ರಾತ್ರಿ ಆಯ್ತು, 8-9 ಗಂಟೆ ಆಯ್ತು, 10 ಗಂಟೆ ಆಯ್ತು. ಪಾಪ ಎರಡು ಮನೆ ಒಳಗ ಸಿಕ್ಕಾಪಟ್ಟೆ ಹಸ್ಕೊಂಡ್ ಕೂತ ಇವು. ಏನೋ ತಿನ್ಲಿಲ್ಲ ಅಂದ್ರ ಚಕ್ರ ಬರಾಕತೈತ್ರಿ ಅನ್ನಕತ್ತಾಳ ಹೆಂಡತಿ. ಏ ನನಗ ಒಂಥರ ಆಗತೈತ್ರಿ, ಸತ್ತಂಗ ಆಗತೈತೆ, ನಾ ಏನ್ರ ಉಣಬೇಕ್ರಿ. ಗಂಡ ಹೊರಗ ತಂದ್ರ ರೊಕ್ಕ ಖರ್ಚಕ್ಕ ಅಂತ ಇವ ಅಲ್ಲಿ ಹೊರಗೆ ತರಂಗಿಲ್ಲ. ಮನೆ ಒಳಗೆ ಏನ್ರ ಮಾಡ್ಕೊಂಡು ತಿನ್ಬೇಕು, ಮಾಡಿದ್ರೆ ಇವನಿಗೆ ಕೊಡ್ಬೇಕು. ಎರಡು ಹಸ್ಕೊಂಡ್ ಹಂಗ ಕೂತು ನೋಡ್ರಿ. 9 ಗಂಟೆ ಆಯ್ತು, 10 ಗಂಟೆ ಆಯ್ತು. ಯಾವಾಗ ಸ್ವಲ್ಪ 11 ಗಂಟೆ ಬರಾಕತ್ತಿತ್ತು, ಅವಾಗ ಏನ್ರ ಒಂದು ಉಪಾಯ ಮಾಡ್ಬೇಕಂತ ತಡಿ ಅಂತ ತಿಳ್ಕೊಂಡು ಇವೇನ್ ಹೊರಗ ಭಿಕ್ಷು ಕೂತಿದ್ನಲ್ರಿ, ಆ ಬಾಗಲ ಮುಂದೆ ಬಂದವನ ಸುಮ್ಮ ಮಕ್ಕೊಂಡಂಗ ಮಾಡಿದ ನೋಡ್ರಿ. ಮಕ್ಕೊಂಡಿಲ್ರಿ ಮತ್ತ, ಸುಮ್ಮ ಮಕ್ಕೊಂಡಂಗ ಮಾಡಿದ, ಜೋರ್ ಗೊರಕಿ ಹೊಡ್ಯಾಕತ್ತ. ಯಾವಾಗ ಜೋರ್ ಗೊರಕಿ ಹೊಡ್ಯಾಕತ್ತ, ಗೊರಕಿ ಸಪ್ಲಕ್ಕಿ ಬ್ಯಾಡು ಎದ್ದು ನೋಡ್ರಿ. ಏ ಹೇಳ್ರಿ ಹೇಳ್ರಿ ಹೇಳ್ರಿ, ಇದ ಒಳ್ಳೆ ಸಮಯ ಹೇಳ್ರಿ. ಬಡ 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 ಹೋಗಿದ್ದ ಆ ತಾಯಿ ಅಡಿಗೆ ಮನೆ ಒಳಗ ವಾಸ ಬರ್ಲಾರ್ದ ಚಲೋ ಅಡಿಗೆ ಮಾಡಿದ್ ನೋಡ್ರಿ. ವಾಸ ಬರ್ಲಾರ್ದ ಅಡಿಗೆ ಯಾವ್ದ್ರಿ? ಆ ಪೈಸಾ ಅಲ್ರಿ. ವಾಸ ಬರ್ಲಾರ್ದ ಪೈಸಾ ಮಾಡಿದ್ಲು. ಅಲ್ಲೇ ಹಿಂದ ಒಂದ 2 ದನ ಕಟ್ಟಿದ್ರು, ಸ್ವಲ್ಪ ಹಾಲ್ ಕರ್ಕೊಂಡ್ ಬಂದ್ಲು. ಹಾಲು ಪೈಸಾ ಅಟ್ ಉಂಡ್ ಬಿಟ್ರೆ ಸಾಕಂತ ತಿಳ್ಕೊಂಡು ಆ ಪೈಸಾ ಮತ್ತು ಹಾಲ್ ಇನ್ನೇನ ರೆಡಿ ಮಾಡಿ ಹಿಂಗ ಗಂಡಗ ಕರ್ಯಾಕ ಬಂದ್ಲು ನೋಡ್ರಿ. ಇವಳು ಮೊದಲ ದೊಡ್ಡ ಭಿಕ್ಷುಕೇವ, ಮತ್ತ ಮೂಗು ವಾಸ ಬರ್ಲಾರ್ದ ಇರ್ತದನ್ರಿ ಇವನಿಗೆ, ಎಲ್ಲಾ ಬರುವ ಇವನಿಗೆ. ಯಾವಾಗ ಅಡಿಗೆ ಮನ್ಯಾಗ ಮಸ್ತ್ ಅಡಿಗೆ ಮಾಡಿ ಇನ್ನೇನು ಗಂಡಗ ಬಂದ ಹಿಂಗ ಕರಿಯಾಕತ್ತಿದ್ಲು, ಇವ ಆ ಅಂತ ಎದ್ದ ನೋಡ್ರಿ. ಆ ಅಂತ ಎದ್ದ, ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಅನ್ನಕತ್ತರಿ. ಯಾವಾಗ ಜೋರ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಅನ್ನಕತ್ತ, ಇವು ಎರಡು ಬಡ ಬಡ ಲೈಟ್ ಆಫ್ ಮಾಡಿದ್ರು ಇವು. ಏ ಹೇ ಎದ್ದಾನ್ರಿ ಅವ. ಮತ್ತ ಅವ್ ಮಕ್ಕೊಂಡ ಮ್ಯಾಗ ತಿನ್ನೋನ್ ಸುಮ್ ಕೊಡ್ರಿ. ಎರಡು ಎದ್ದು ಹಂಗ ಮುಸ್ಕಿ ಹೊತ್ಕೊಂಡು ಹಂಗ ಕುಂತು ನೋಡ್ರಿ. ಹಿಂಗ ಎಟ್ಟಾಗೈತ, ರಾತ್ರಿ 11:30 ಆಗಿತ್ತು. ಎರಡು ಹಂಗ ಕುಂತಾವು, ಒಳಗ ಬಿಸಿ ಬಿಸಿ ಅಡಿಗೆ ಮಾಡಿಟ್ಟಾವ, ಆದ್ರೂ ತಿನ್ನುವಂಗಿಲ್ಲ. ಇವು ಮಲ್ಕೊಳ್ಳೋವರೆಗೂ ಅವ ಸಾಂಬ ಸದಾ ಶಿವ ಅಂದಾನಾಗತ್ತಾನ.
ಯಾವಾಗ 12 ಆಯ್ತು, 1 ಗಂಟೆ ಆಯ್ತು, ಇವು ಎರಡಕ್ಕೂ ಜೋರ್ ನಿದ್ದೆ ಹತ್ತಿ ಬಿಡ್ತು ನೋಡ್ರಿ. ಗಂಡ ಹೆಂಡತಿಗೆ ಜೋರ ನಿದ್ದೆ ತಗೊಂಡು ಬಿಡ್ತು. ಇವ ಅದ ಚಲೋ ಗಳಿಗೆ ಅಂತ ತಿಳ್ಕೊಂಡು ಸೊಕಾಸ ಬಾಗಿಲ ತೆಗದ ನೋಡ್ರಿ, ಹಿಂದಿನ ಬಾಗಿಲ. ಯಾವಾಗ ಸೊಕಾಸ ಹಿಂದಿನ ಬಾಗಿಲ ತೆಗದ ಕಳ್ಳ ಬೆಕ್ಕಿನ ಹಾಗೆ ಒಳಗ ಕಾಲಿಡ್ಕೋಂತ ಬಂದಾರಿ ಅಡಿಗೆ ಮನೆಗೆ. ಇವನಿಗೇನ್ ಲೈಟ್ ಹಚ್ಚಬೇಕಾಗಿಲ್ಲ, ಏನೂ ಇಲ್ಲ, ತಟ್ಟೆ ಬೇಕಾಗಿಲ್ಲ, ಮೊದಲ ಹೆಸ್ಕೊಂಡು ಕೂತಾನ, ಎಷ್ಟು ದಿನ ಆತು ಊಟ ಮಾಡಿ ಗೊತ್ತಿಲ್ಲ. ಯಾವಾಗ ಬೋಗಾನಿತ್ತು, ಪೈಸಾ ಮಾಡಿದ ಬೋಗಾನಿ ತಗೊಂಡ, ಮಸ್ತ್ ಮಗ್ಲ ಹಾಲ್ ಇಟ್ಟಿದ್ರು, ಬೋಗಾನಿ ಒಳಗ ಹಾಲ್ ಹಾಕೊಂಡ, ಹಿಂಗ ಮಸ್ತ್ ಕಲಿಸಿದ, ಕಲಿಸಿ ಗಬ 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 ಅಂತ ಹೊಡ್ಯಾಕತ್ತ ನೋಡ್ರಿ. ಯಾವಾಗ ಗಬ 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 ಅಂತ ಹೊಡೆದ 5 ನಿಮಿಷದೊಳಗ ಪಾತ್ರ ಖಾಲಿನ ಅದು ಖಾಲಿ ಆತು. ಉಪಾಯ ಮಾಡಿದ, ಇಟ್ಟು ಮಕ್ಳು ಇವ್ರು ಇಟ್ಟು ಕಾಡ್ಯಾಡ್ಸ್ಯಾರ ಅಂದ್ರ ಇವ್ರಿಗೊಂದ್ ಏನ್ರ ಒಂದು ಉಪಾಯ ಮಾಡ್ಬೇಕಲ್ಲ. ಹಿಂದಿನ ಬಾಗಲದಿಂದ ಹೋಗಿ ದನಗಳ ಸಗಣಿ ಹಾಕಿತ್ತಲ್ಲಿ, ಆ ಸಗಣಿ ತಗೊಂಡ ನೋಡ್ರಿ, ದನದ ಸಗಣಿ ತಗೊಂಡ, ಅಲ್ಲೇ ಸ್ವಲ್ಪ ಗೋಮೂತ್ರ ಹಿಡ್ಕೊಂಡು ಅದನ್ನ ಎರಡು ತಗೊಂಡು ಬಂದ. ಪೈಸಾ ಇತ್ತಲ್ರಿ, ಪೈಸಾ ಬೋಗಾನಿ, ಆ ಪೈಸಾ ಬೋಗಾನಿ ಒಳಗ್ ಸಗಣಿ ಹಾಕಿದ. ಏನ ಹಾಲಿತ್ತಲ್ಲ ಅದ್ರೊಳಗ ಗೋಮೂತ್ರ ಹಾಕಿದ ನೋಡ್ರಿ. ಯಾವಾಗ ಸಗಣಿ ಮತ್ತು ಗೋಮೂತ್ರ ಎರಡು ಹಾಕಿ ಹೆಂಗೆ ತಂಗ ಮುಚ್ಚಿಟ್ಟು ಸೊಕಾಸ ಹೊರಗೆ ಹೋದ ನೋಡ್ರಿ. ಹೊರಗೆ ಹೋಗಿ ಬಾಗಿಲ ಮುಂದೆ ಕುಂತ, ರಾತ್ರಿ 1, 1:30 ಆಗಿತ್ತು. ಬಾಗಿಲ ಮುಂದೆ ಕೂತವನ ಹಿಂಗ ಮಕ್ಕೊಂಡಂಗ ಮಾಡಿ ಮಕ್ಕೊಂಡಿಲ್ಲ, ಮಕ್ಕೊಂಡಂಗ ಮಾಡಿ ಜೋರ್ ಗೊರಕೆ ಹೊಡ್ಯಾಕತ್ತಾರಿ. ಅವೇನ್ ಗೊರಕೆ, ಆ ಗೊರಕೆ ಸಪ್ಳಕ್ಕೆ ಯಾತು ಕಿತ್ಕೊಂಡು ಎದ್ದು, ಇವ್ ಎರಡು ಎರಡು ಕಿತ್ಕೊಂಡು ಎದ್ದು. ಹೆಂಡತಿ ಬಡಕನೆ ಎದ್ದಕ್ಕೆ, ಹೇಳ್ರಿ ಹೇಳ್ರಿ ಹೇಳ್ರಿ, ಅವ ಮನೆಗಾನ ಇದ ಒಳ್ಳೆ ಸಮಯ, ಬರ್ರಿ ಊಟ ಮಾಡೋಣ. ಗಂಡನ ಎಬ್ಸ್ಕೊಂಡು ಕೈ ಹಿಡ್ಕೊಂಡು ಗಂಡ ಪಾಪ ನಿಂತ್ಕನ ಹೆಂಗ್ ಹೆಂಗ ಮಾಡ್ಕೊಂತ ಹೋಗಿ ಲೈಟ್ ಹಚ್ಚಾಕ್ ನೋಡ್ತದ. ಲೈಟ್ ಹಚ್ಚಾಕ್ ಹೋಗ್ಬ್ಯಾಡ್ರಿ ಹೇಳ್ತಾನ. ಎರಡು ಹೋದು ಗಂಡನ ಕೈ ಹಿಡ್ಕೊಂಡು ಹೆಂಡತಿ ಅಡಿಗೆ ಮನೆಗ್ ಕರ್ಕೊಂಡು ಹೋದ್ಲು. ಅಡಿಗೆ ಮನ್ಯಾಗ ಅಲ್ಲರ ಪಾಪ ಏನು ಕಾಣೋದಾಗೈತ, ಅವ್ನ ನಿಂತ್ಕನಾಗ ಎದ್ದಾನ ಗಂಡ. ಅಲ್ಲರ ಲೈಟ್ ಹಚ್ಚತೇನೆ ಅಂತ ಹಿಂಗ ಲೈಟ್ ಹಚ್ಚಕ್ ಹೋಗ್ತಾನೆ. ಲೈಟ್ ಹಚ್ಚಕ್ ಹೋಗ್ಬೇಡ್ರಿ, ಎದ್ದು ಬಿಡ್ತಾನ. ಬರ್ರಿಲ್ಲ ನಾ ಎಲ್ಲಾ ಇಡ್ತೇನೆ ಬರ್ರಿ, ನೀವು ಕೂಡ್ ಬರ್ರಿ ಸುಮ್. ಗಂಡ ಕೆಳಗ್ ಕೂಡ್ಸಿದ್ಲು ಸುಮ್ಮ, ಕೆಳಗ್ ಕೂಡಿಸಿ ಕತ್ತಲ್ದಾಗ ಏನ್ ಮ್ಯಾಲ ಮಾಡಿ ಇಟ್ಟಿದ್ಲು ಆ ಪೈಸಾ ಮತ್ತು ಹಾಲ್ ತಗೊಂಡ್ಲು. ಏನಿತ್ತ ಅದ್ರೊಳಗ? ಆ ಪೈಸಾ ಮತ್ತು ಹಾಲು ತಗೊಂಡು ಕೆಳಗಿಟ್ಲು ಗಂಡನ ಮುಂದೆ. ತಾನು ಹಂಗ ಕುತ್ಕೊಂಡ್ಲು. ಗಂಡ ಏ ಇದ್ರಾಗ ಹೆಂಗ್ ಉಣ್ಣೋದು, ತಟ್ಟೆ ತಗೊಂಡ್ ತಡಿ ಅಂತ ತಟ್ಟೆ ತಗೋಕನ. ತಟ್ಟೆ ತಗೋಬ್ಯಾಡ್ರಿ, ಸಪ್ಪಳ ಕೆದ್ಗಿದಾನ, ಸುಮ್ ಕೂಡ್ರಿ ಸುಮ್ ಕೂಡ್ರಿ. ಬಡ ಬಡ ಅದ ಹಾಲಿತ್ತ, ಹಾಲು ಪೈಸಾದೊಳಗ ಹಾಕಿದ್ಲು. ಏನ್ರಿ ಅದು? ಅದನ್ನ ಹಾಕಿದ್ಲು. ಎರಡು ಮಸ್ತ್ ಮಿಕ್ಸ್ ಮಾಡಿದ್ಲು ನೋಡ್ರಿ. ಹೆಂಗ ಮಿಕ್ಸ್ ಮಾಡುತ್ತೇನ ಘಮ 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 ಅಂತ ವಾಸ ಬರಕತ್ ನೋಡ್ರಿ ಗಂಡಗ.
ಅವಾಗ ಅವ ಅಂದ, ಇದೇನೋ ಇದು ವಾಸು, ಸಗಣಿ ವಾಸು ಬರಾಕತ್ತಲ್ಲ. ಏ ಮತ್ತ ಮಾಡಿಟ್ಟ 3-4 ತಾಸ ಆತ, ಮತ್ತೆ ಸಗಣಿ ವಾಸ ಬರ್ಲಾರ್ದ ಮತ್ತೇನ್ ವಾಸ ಬರ್ತ, ಸುಮ್ ಕೊಡ್ರಿ ನೀವು. ಸುಮ್ ಕೂಡ್ಸಿದ್ಲು. ಎರಡು ಮಸ್ತ್ ಕಲಿಸಿದ್ ನೋಡ್ರಿ, ಮಸ್ತ್ ಎರಡು ಕಲಿಸಿ ಹಿಂಗ ಉಣ್ಣಂದ್ಲು. ಗಂಡ ಹಿಂಗ ಉಣ್ಣಾಕ್ ಹೊಕ್ಕನ, ಇದೇನಿದ ಪಾಯಸ ಸೆಗಣಿ ನೋಡ, ಮಾಡಿಟ್ಟು ಬಾಳ ತಾತಂತ ಹೇಳೇ ಹೇಳಾಕತ್ತೇನೆ, ಸುಮ್ ಕೊಡ್ರಿ ನೀವು ತಡಿ ಅಂತ ಹಿಂಗ ಹಿಂಗ ಕಲಿಸಿ ಬಡಕನ ಗಂಡನ ಬಾಯಿ ತುರುಕಿ ಬಿಟ್ಲು ನೋಡ್ರಿ. ಸುಮ್ಮ ಅವ ಹಸದ ಬಂದವನಿಗೆ ಒಂದು ತುತ್ತು ಸುಮ್ಮ ಕೊಟ್ಟ ಅಮೃತ ತಿನ್ನೋದು ಬಿಟ್ಟು ಸಗಣಿ ತಿನ್ನಾಕತ್ತವ್ರಿ.
ಸೋಮದ ಮಾಡಲ.